ಬೆಂಗಳೂರಿಗೆ ಬಿಟ್ರು. ಉಮೇಶ್ ಜಾಧವ್ ಹೋಗಿ ದರ್ಶನ ಮಾಡಿ ಅಂದ್ಬಿಟ್ಟು ಪೌರಾದೇವಿ ಕೂಡ ಟ್ರೈನ್ ಬಿಟ್ಟಿದ್ದು ನಮ್ಮ ಖರ್ಗೆ ಸಾಹೇಬ್ರೆ ಬಿಟ್ರು. ಇವ್ರೇನ್ ಮಾಡಿದ್ದಾರೆ? ಒಂದೇ ಭಾರತ್, ಒಂದೇ ಭಾರತ್ ಅಂತಾರೆ. ಯಾರು ಹತ್ತಿದಾರಪ್ಪ ಒಂದೇ ಭಾರತ್? ಮತ್ತೆ ಉಲ್ಟಾ ಕೇಳೋದು ನನಗೆ ವಿಚಿತ್ರ ಅನಿಸ್ತದೆ ಗೌಡ್ರೆ. ಉಮೇಶ್ ಜಾಧವ್ ಪದೇ ಪದೇ ಕೇಳ್ತಾರೆ, ಕಾಂಗ್ರೆಸ್ ಏನ್ ಮಾಡಿದ, ಕಾಂಗ್ರೆಸ್ ಏನ್ ಮಾಡಿದ ಅಂತ. ಅರೆ, ಯಾವ ಒಂದೇ ಭಾರತ್ ಓಡ್ತದಲ್ಲ, ಆ ಟ್ರ್ಯಾಕ್ ಮಾಡಿಸಿದ್ದೆ ಕಾಂಗ್ರೆಸ್. ಯಾವ ಸ್ಟೇಷನ್ ನಲ್ಲಿ ನಿಲ್ತಾವಲ್ಲ ಆ ಸ್ಟೇಷನ್ ಮಾಡಿಸಿದ್ದೆ ಕಾಂಗ್ರೆಸ್. ಯಾವ ಸ್ಟೇಷನ್ ನಲ್ಲಿ ಮೋದಿ ಚಹಾ ಮಾಡ್ತಾ ಇದ್ದಲ್ಲ ಆ ಸ್ಟೇಷನ್ ಕಟ್ಟಿದ್ದು ಕಾಂಗ್ರೆಸ್. ಏನ್ ಮಾಡ್ರಿ ಏನ್ ಮಾಡ್ರಿ ಅಂತೆ. ಇವ್ರದ್ದು ಬಯೋಡೇಟಾ ನೋಡ್ರಿ. ಯಾರೋ ಹೇಳ್ತಾ ಇದ್ರು ನಂಗೆ ಉಮೇಶ್ ಜಾಧವ್ ಅವರು ಸರ್ಕಾರಿ ಶಾಲೆಯಲ್ಲಿ ಓದ್ರಂತೆ. ಯಾವ ಸರ್ಕಾರಿ ತಪ್ಪ ಅವಾಗ? ಅದಾದ್ಮೇಲೆ ಅವರು ಡಾಕ್ಟರ್ ಡಾಕ್ಟರ್ ಪದವಿ ಪಡೆದಿದ್ದು Bangalore medical college, Bangalore B M C ಅಂತ, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್. ಅದು ಯಾರ್ದು? ಸರ್ಕಾರದ್ದು. ಯಾವ ಸರ್ಕಾರ ಇತ್ತಪ್ಪ ಅವಾಗ? ಕಾಂಗ್ರೆಸ್. ಮೆಡಿಕಲ್ ಆದ್ಮೇಲೆ, ಡಾಕ್ಟರ್ ಆದ್ಮೇಲೆ ಉಮೇಶ್ ಜಾಧವ್ ಅವರು ಕೆಲ್ಸಕ್ಕೆ ಹೋದ್ರಂತ. ಡಾಕ್ಟರ್ ಮಾಡಿದ್ ನಾವು, ಡಾಕ್ಟರ್ ಆದ್ಮೇಲೆ ಕೆಲಸ ಕೊಟ್ಟಿದ್ ನಾವು. ಅದಾದ್ಮೇಲೆ ನಮ್ಮ ಶಂಭುಲಿಂಗ ಸಾಹೇಬರು, ಅಮೀರ್ ಸಾಹುಕಾರಿಗೆಲ್ಲ ಸರಿ ಗೊತ್ತು. ಅದಾದ್ಮೇಲೆ ಡಾಕ್ಟರ್ ಆದ್ಮೇಲೆ ಕೆಲಸ ಆದ್ಮೇಲೆ ಕೆಲಸ ಬಿಟ್ಬಿಟ್ಟು ಟಿಕೆಟ್ ಕೊಟ್ಟಿದ್ದು ಕಾಂಗ್ರೆಸ್ ಪಾರ್ಟಿನೇ. ನಿನಗೆ ಎಂ ಎಲ್ ಎ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ದೋಖ ಮಾಡಿ ರೊಕ್ಕಕ್ಕೋಸ್ಕರ ಓಡೋಗ್ಬಿಟ್ಟು ಈಗ ಮತ್ತೆ ಕೇಳ್ತೀರಿ ಕಾಂಗ್ರೆಸ್ ಏನ್ ಮಾಡಾರ? ವಿಚಿತ್ರ ಅಲ್ವಾ ಇದು? ಹೌದಾ ಇಲ್ಲ? ವಿಚಿತ್ರ. ಇಷ್ಟೆಲ್ಲ ಮನೆಯಲ್ಲಿ ನಿನ್ ತಟ್ಟೆನಲ್ಲಿ ಏನ್ ಅನ್ನ ಉಣ್ತಿರಲ್ಲ ಅದು ಕಾಂಗ್ರೆಸ್ ಉಮೇಶ್ ಜಾಧವ್ ಅವರೇ. ಅದು ಅನ್ನ ಅನ್ನ ನಮ್ಮ ಕಾಂಗ್ರೆಸ್ ಅನ್ನ ಉಂಡ್ಬಿಟ್ಟು ಕಾಂಗ್ರೆಸ್ ಏನ್ ಮಾಡೋದಂತ. ಇದೇ ಬಾಳ್ಮೂಳಲ್ಲಿ ನಿಮ್ ನೆನಪಿರ್ಬೋದು, ಎಲ್ಲಿ ನಮ್ಮ ಸುನೀಲ್ ಅಣ್ಣ ಎಲ್ಲರೂ, ಸುನೀಲ್ ಅವರು, ನಮ್ಮ ರಮೇಶ್ ಮರಗೋಳ್ ಅವರು, ಇವರೆಲ್ಲರೂ ಬಸವವರು. ನಿಮ್ಗೆ ನೆನಪಿದೆಯಾ? ಆರು ವರ್ಷದ ಹಿಂದೆ, ಏಳು ವರ್ಷದ ಹಿಂದೆ ಇಲ್ಲೇ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಕಲಬುರಗಿಯಿಂದ ಏರ್ಪೋರ್ಟ್ ಇಂದ ಆರು ಕಿಲೋಮೀಟರ್, ಸ್ವಲ್ಪ ಗ್ರಾಮೀಣ ಬರ್ತದೆ ಅಲ್ಲಿ, ಇನ್ನ ಸ್ವಲ್ಪ ನಮ್ಮ ಕ್ಷೇತ್ರಕ್ಕೆ ಬರ್ತದೆ. ಇಲ್ಲ, ಇಲ್ಲಿಂದಾನೇ ಸ್ಟಾರ್ಟ್ ಅಲ್ಲ. ಹಾ, ಇಲ್ಲಿ ಫಲವತ್ತ ಭೂಮಿ ಇಲ್ಲ, ನಮ್ಮ ಬಂಜಾರ ಸಮಾಜದವರು ಇದ್ದಾರೆ. ಬೇರೆ ಕಡೆ ಆರು ಚೀಲ ಏಳು ಚೀಲ ತೆಗೆದ್ರೆ ಇಲ್ಲಿ ಬರೀ ಎರಡೂವರೆ ಮೂರು ಚೀಲ ಬರ್ತದೆ ಎಕರೆಗೆ ಅಂದ್ಬಿಟ್ಟು ನಿಮಗೆಲ್ಲರಿಗೂ ಮಾತಾಡ್ಬಿಟ್ಟು ನಾವು ಇಪ್ಪತ್ತೆರಡು ಸಾವಿರ ಎಕರೆ ಮ್ಯಾಪ್ ಮಾಡಿದೀವಿ.
ಏನ್ಗೋಸ್ಕರ? ಯಾವ್ದಕ್ಕೋಸ್ಕರ? ಸಣ್ಣ ಪುಟ್ಟ ಕೈಗಾರಿಕೆಗಳು ಬರ್ತವೆ, ಬೃಹತ್ ಕೈಗಾರಿಕೆ ಬರ್ತವೆ. ಈ ನಮ್ಮ ಭಾಗದ ಜನರಿಗೆ, ಚಿತ್ತಾಪುರ ಜನರಿಗೆ ಅನುಕೂಲ ಆಗುತ್ತೆ, ನೌಕರಿ ಸಿಗುತ್ತೆ. ಇಲ್ಲಿ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತದ, ನಿಮ್ ಕಂಪ್ಯೂಟರ್ ಮ್ಯಾನುಫ್ಯಾಕ್ಚರಿಂಗ್, ನಿಮ್ಮ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್, ನಿಮ್ ಇಯರ್ ಫೋನ್ ಮ್ಯಾನುಫ್ಯಾಕ್ಚರಿಂಗ್, ನಿಮ್ ಬ್ಲೂಟೂತ್ ಮ್ಯಾನುಫ್ಯಾಕ್ಚರಿಂಗ್, ಎಲ್ಲ ಡಿವೈಸಸ್ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತದೆ. ಇಲ್ಲ ಸರ್, ಎದುರುಗಡೆ ಮಾರ್ಕ್ ಮತ್ತಿ ಮೂಡಿಂದ ಸ್ಟಾರ್ಟ್ ಆಗ್ತದೆ. ಇಪ್ಪತ್ತೆರಡು ಸಾವಿರ ಎಕರೆ. ಇವರೆಲ್ಲರೂ ಸಹಕಾರ ಮಾಡಿದ್ರು. ಸಹಕಾರ ಮಾಡಿ, ಮ್ಯಾಪ್ ಮಾಡಿಸಿ, ಖರ್ಗೆ ಸಾಹೇಬ್ರ ಹತ್ರ ಚಪ್ಪಲಿ ಸೊಯ್ದಷ್ಟು ಅಡ್ಡಾಡಿ, ಖರ್ಗೆ ಸಾಹೇಬ್ ದಿಲ್ಲಿ ಕರ್ಕೊಂಡೋಗಿ ಅಪ್ರೂವ್ ಮಾಡಿ ಎಲ್ಲ ಸ್ಯಾಂಕ್ಷನ್ ಆಗಿತ್ತು. ಉಮೇಶ್ ಜಾಧವ್ ಬಂದ್ಮೇಲೆ ಕ್ಯಾನ್ಸಲ್ ಆಯ್ತು. ಯಾರಿಗೆ ಯಾರಿಗೆ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಾರಪ್ಪ. ಏನ್ ಮೇಕ್ ಇನ್ ಇಂಡಿಯಾ ಅಪ್ಪ? ಇಲ್ಲಿ ಒಂದು ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟ್ ತೋರಿಸ್ಬಿಡ್ರಿ ನನಗೆ. ನಾವು ಕೇಳ್ತಾ ಇದ್ದೀನಿ, ಉಮೇಶ್ ಜಾಧವ್ ಅವರೇ, ಯಾಕೆ ನಮ್ಮ ಮಾಡುವ ಮತ್ತಿ ಮೂರು ಜನರಿಗೆ ಅನ್ಯಾಯ ಮಾಡಿದ್ರಿ? ಚಿತ್ತಾಪುರ ಮತ್ತೆ ಗ್ರಾಮೀಣ ಮತಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿದ್ರಿ. ಯಾಕೆ ನಿಮ್ಮ ಸರಿಯಾದ ರೀತಿಯಾಗಿ ಫಾಲೋ ಅಪ್ ಮಾಡಿ ಮೋದಿ ಅವ್ರ ಕಡೆಯಿಂದ ಮಾಡ್ಸಕ್ಕಾಗಿಲ್ಲ? ನಿಮ್ ಕಡೆ ಖರ್ಗೆ ಸಾಹೇಬರು ಮಾಡಿಸಿದ ಒಂದು ಕೆಲಸ ನೀವು ಮುಂದುವರ್ಸಲಿಕ್ಕಾಗಿಲ್ಲ. ಒಂದು ಬುಟ್ಟಿ ಮಣ್ಣು ಹಾಕಕ್ಕಾಗಿಲ್ಲ ಯಾವುದು ಸ್ಟೇಟ್ ಹೈವೇಗೆ ನೀವು. ಇದೇ ರೋಡ್ನಲ್ಲಿ ಮುಂದೆ ಹೋದ್ರೆ ಇ ಎಸ್ ಐ ಸಿ ಸಿಗ್ತದೆ. ಇ ಎಸ್ ಐ ಸಿ ಒಂದು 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 ಡಬ್ಬ ಪೇಂಟ್ ಕೂಡ ಹಾಕ್ಸಕ್ಕಾಗಿಲ್ಲ ಉಮೇಶ್ ಜಾಧವ್ ಅವರಿಗೆ. ಮತ್ತೆ ದೊಡ್ಡ ದೊಡ್ಡ ಮಾತಾಡ್ತಾರೆ. ಕಳೆದ ಚುನಾವಣೆ ಸಂದರ್ಭದಲ್ಲಿ ಇದೇ ನಿಮ್ಮ ಉಮೇಶ್ ಜಾಧವ್ ಬಂದು ಟೇಬಲ್ ಕುಟ್ಟಿ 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 ಏನ್ ಹೇಳ್ತಾ ಇದ್ರು? ಮೇಲ್ಗಡೆ ನಮ್ಮ ವಿಶ್ವಗುರು ಇದ್ದಾರೆ, ಮೋದಿ ಅವರಿದ್ದಾರೆ, ಅಂದ್ಬೇಡ್ರಿ, ಕೋಲಿ ಮತ್ತೆ ಕುರುಬ ಸಮಾಜಕ್ಕೆ ನಾನು ಎಸ್ ಟಿ ಮಾಡಿಸ್ತೀನಿ ಅಂತ ಹೇಳಿದ್ರೆ ಹೇಳಿಲ್ಲ. ಇನ್ನೊಬ್ಬ ಶಾಸಕ ರವಿಕುಮಾರ್ ಬಿಜೆಪಿ ನಮ್ಮ ಜಿಲ್ಲಾ ಉಸ್ತುವಾರಿ ಇದ್ದ, ಅವ್ರು ಬಂದು ನಾ ರಕ್ತದಲ್ಲೇ ಬರ್ಕೊಡ್ತೀನಿ ಅಂತ ಹೇಳ್ತಾರೆ. ಹೌದಾ ಇಲ್ಲಪ್ಪ? ಆಯ್ತಾ? ಐದು ವರ್ಷ ಆದ್ಮೇಲೆ ಈಗ ಮಾನ್ಯ ಉಮೇಶ್ ಜಾಧವ್ ಅವರು ಪ್ರಿಯಾಂಕ್ ಖರ್ಗೆ ಮನಸ್ಸು ಮಾಡಿದ್ರೆ ಆಗುತ್ತೆ, ಖರ್ಗೆ ಸಾಹೇಬ್ ಮನಸ್ಸು ಮಾಡಿದ್ರೆ ಆಗುತ್ತೆ. ಯಾಕಪ್ಪ ಮೋದಿ ಮನಸ್ಸು ಮಾಡಿದ್ರೆ ಆಗಲ್ವ? ಇವೆಲ್ಲ ಮೋದಿಜಿ ಗ್ಯಾರಂಟಿ ಇರ್ಲಿಲ್ವಾ? ದಮ್ಮು ಇಲ್ಲ, ತಾಕತ್ತು ಇಲ್ಲಪ್ಪ ಅವ್ರಿಗೆ, ಏನಿಲ್ಲ. ಎಲ್ಲ ಬಿಜೆಪಿನಲ್ಲಿ ಇರೋರೆಲ್ಲ ಉತ್ತರ ಕುಮಾರದವರು. ಉತ್ತರ ಕುಮಾರ ಪ್ರಶ್ನೆ ಕೇಳಿದ್ರೆ ಓಡೋಗ್ತಾರೆ, ಎದುರು ನಿಂತು ಮಾತಾಡ್ಬೇಕಲ್ಲ. ಯಾರು ನಿಮ್ಮಂತ ಒಬ್ರು ಯುವಕರ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗಲ್ಲ. ಅವರು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಸೃಷ್ಟಿ ಮಾಡಿದ್ರಲ್ಲಪ್ಪ ಯುವಕರಿಗೆ, ಮಾಡಿದ್ರ ಇಲ್ಲ. ಅದು ಮೋದಿ ಗ್ಯಾರಂಟಿ ಅಲ್ವಾ? ಎಲ್ಲರಿಗೂ ಕೂಡ ಇಡೀ ದೇಶದಲ್ಲಿ ಎಲ್ಲರಿಗೂ ಪಕ್ಕಾ ಮನೆಗಳು ಮಾಡ್ಕೊಡ್ತೀನಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರೊಳಗಡೆ ಯಾರಿಗೆಲ್ಲ ಪಕ್ಕಾ ಮನೆ ಬಂತ? ಬಂದಿಲ್ಲ. ಅದು ಯಾರ ಗ್ಯಾರಂಟಿ? ಅದ್ಯಾರ ಗ್ಯಾರಂಟಿ? ಮೋದಿ ಕಿ ಗ್ಯಾರಂಟಿ ಅಂದ್ರೆ ಸುಳ್ಳು ಗ್ಯಾರಂಟಿ.
ಎಲ್ಲ ವಿದೇಶದಿಂದ ಕಪ್ಪು ಹಣ ತಂದು ನೀವೆಲ್ಲರೂ ಬ್ಯಾಂಕ್ ಅಕೌಂಟ್ ತೆಗೆದುಬಿಡ್ರಿ, ನಿಮ್ ಬ್ಯಾಂಕ್ ಅಕೌಂಟ್ ನಲ್ಲಿ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರ ಇಲ್ಲ? ಹೇಳಿ ಮೋದಿ ಅವರು. ಹೇಳಿದ್ರ ಇಲ್ಲ? ಎಲ್ಲರೂ ಬ್ಯಾಂಕ್ ಅಕೌಂಟ್ ತೆಗ್ದಿದ್ರಲ್ಲ, ಯಾರ್ಯಾರು ಬ್ಯಾಂಕ್ ಅಕೌಂಟ್ ತೆಗ್ದಿದ್ರು ಕೈ ಎತ್ರಿ ನೋಡ್ರಿ. ಇಷ್ಟು ಜನ ಮೋಸ ಮಾಡ ಬಿಜೆಪಿ. ಒಳ್ಳೇದಾಯ್ತು ಬ್ಯಾಂಕ್ ಅಕೌಂಟ್ ತೆಗ್ದಿ, ಬ್ಯಾಂಕ್ ಅಕೌಂಟ್ ತೆಗ್ದಿರಲ್ಲ, ಅದು ಬ್ಯಾಂಕ್ ಅಕೌಂಟಿಗೆ ಯಾರ ರೊಕ್ಕ ಬರ್ಲತ್ತದ? ಕಾಂಗ್ರೆಸ್ ರೊಕ್ಕ ಬರ್ಲತ್ತದ. ಈಗ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತೆ ನಿಮ್ಗೆಲ್ಲ ಬ- ಅನ್ನ ಭಾಗ್ಯವೆಲ್ಲ ಒಳ್ಳೇದಾಯ್ತು ಅಕೌಂಟ್ ತೆಗ್ದಿ. ಈಗ ಈಗ ಉಪಯುಕ್ತ ಆಗ್ತದೆ. ಏನಿದು ಮೋದಿ ಗ್ಯಾರಂಟಿ ಇವತ್ತು? ಆದ್ರಿಂದ ದಯವಿಟ್ಟು ತಾವೆಲ್ಲರೂ ಆಲೋಚನೆ ಮಾಡಿ. ಈಗಾಗಲೇ ಖರ್ಗೆ ಸಾಹೇಬ್ರಿಗೆ ಕಳ್ಕೊಂಡು ಇಪ್ಪತ್ತು ವರ್ಷ ಹಿಂದೆ ಹೋಗ್ಬಿಟ್ಟಿದೀವಿ ಅಭಿವೃದ್ಧಿನಲ್ಲಿ. ನಾವು ಕೆಲಸ ಮಾಡಿದೀವಿ. E S I C hospital, central university, ನಿಮ್ಮ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ, ನಿಮ್ಮ ಬೆಣ್ಣೆತೋರ ಪ್ರಾಜೆಕ್ಟ್, ಸನ್ನತಿ ಪ್ರಾಜೆಕ್ಟ್, ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು, ಆದರ್ಶ ವಿದ್ಯಾಲಯ ಹಾಸ್ಟೆಲ್ಗಳು, ಇವೆಲ್ಲವೂ ಕೂಡ ಮಾಡೋದು ನಮ್ಮ ಅವಧಿನಲ್ಲಿ. ಇವ್ರೇನ್ ಮಾಡಿದಾರಪ್ಪ? ಒಂದು ಬಿಲ್ಡಿಂಗ್ ತೋರಿಸ್ಬಿಡ್ಲಿ ಅವರು, ಉಮೇಶ್ ಜಾಧವ್ ಅವರು. ಒಂದು ಬಿಲ್ಡಿಂಗ್ ಹೌದಪ್ಪ ಇಂಥದ್ದು ನಾನು ಮಾಡಿದ್ದೀನಿ, ಮಾಡಕ್ಕಾಗಲ್ಲ. ನಾನು ಐನೂರು ಕಾಮಗಾರಿಗಳ ಪಟ್ಟಿ ಕೊಡ್ತೀನಿ ಉಮೇಶ್ ಜಾಧವ್ ಅವರಿಗೆ. ಅವ್ರು ಐದು ಕಾಮಗಾರಿಗಳ ಪಟ್ಟಿ ಕೊಟ್ಬಿಡಿ ಸಾಕು. ನಂದು ಐನೂರು, ಅವ್ರದ್ದು ಐದು. ಸಾಧ್ಯ ಆಗುತ್ತಾ? ನಾನು ಹೇಳ್ದಂಗೆ ಅಪ್ಪಿ ಉತ್ತರ ಕುಮಾರ್ ಅವರು ಓಡೋಗ್ತಾರೆ. ಏನಿದ್ರು ಬರೇ ಮೈಕ್ ಮುಂದೆ, ಏನಿದ್ರು ಮೈಕ್ ಮುಂದೆ, ಪ್ರೆಸ್ನಲ್ಲಿ. ಹತ್ತು ವರ್ಷ ಆಯ್ತು ಪ್ರೆಸ್ಸಿಗೂ ಹೋಗಿಲ್ಲ ಮೋದಿ ಅವರಿಂದ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ನೋಡಿ ಮೋದಿ ಅವರು. ಆದ್ರಿಂದ ತಾವು ಉಮೇಶ್ ಜಾಧವ್ ಅವರಿಗೆ ಬಂದಾಗ, ಬಿಜೆಪಿ ಅವರಿಗೆ ಬಂದಾಗ ಕೇಳಿ, ಏನಪ್ಪ ಮಾಡಿದೀರ ನೀವು ಚಿತ್ತಾಪುರಿಗೆ, ಕಲಬುರಗಿಗೆ ಏನಪ್ಪ ಮಾಡಿದ್ದೀರಾ, ಡೆಲ್ಲಿಯಿಂದ ಹಳ್ಳಿ ತನಕ ಯಾವ್ದಾದ್ರು ಒಂದು ಯೋಜನೆ ತಂದಿದ್ದೀರಾ ಅಂತ ದಯವಿಟ್ಟು ಕೇಳಬೇಕು ಅವ್ರಿಗೆ. ತಾವು ದಯವಿಟ್ಟು ಕೈ ಜೋಡಿಸಿ ಕೇಳ್ಕೊತಾ ಇದ್ದೀವಿ. ಹಿಂದೆ ಖರ್ಗೆ ಸಾಹೇಬರು ಕಳ್ಕೊಂಡಾಗ ನಾವು ಬರೇ ಒಬ್ರು ಸಂಸದರು ಕಳ್ಕೊಂಡಿಲ್ಲ, ಒಂದ್ ವ್ಯಕ್ತಿ ಕಳ್ಕೊಂಡಿಲ್ಲ, ಇಡೀ ಕಲ್ಯಾಣ ಕರ್ನಾಟಕದ ಒಂದು ಅಭಿವೃದ್ಧಿಯ ಶಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ತಾವು ನೆನಪಿಟ್ಕೊಳ್ಳಿ. ಮತ್ತೊಮ್ಮೆ ಅದೇ ತಪ್ಪು ಮಾಡೋದು ಬೇಡ, ಮತ್ತೆ ಅದೇ ತಪ್ಪು ಮಾಡೋದು ಬೇಡ. ಇದೇ ಏಳನೇ ತಾರೀಕು ನಮ್ಮ ಹಿಂದಿನ ತಪ್ಪುಗಳನ್ನ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ನಮಗೊಂದು ಸುವರ್ಣವಾದಂತಹ ಅವಕಾಶ ಇದೆ. ಆ ಅವಕಾಶ ರಾಧಾಕೃಷ್ಣ ಅವರಿಗೆ ತಾವು ಮತ ಹಾಕುವುದರ ಮುಖಾಂತರ ನಮಗೆಲ್ಲ ದೊರೆತಿದೆ. ಅವರು ಸೌಮ್ಯ ಸ್ವಭಾವದವರು, ನಂತರ ಸಿಡಿಮಿಡಿ ಇಲ್ಲ, ನಂತರ ಸಿಟ್ಟು ಮಾಡ್ಕೊಡೋದೇ ಇಲ್ಲ. ಮತ್ ನನ್ನ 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 ಸಿಟ್ಟು ಅವ್ರ ಮೇಲೆ ತೋರ್ಸಾರೆ ನೀವೆಲ್ಲ. ಇದು ಅವ ಇದು ಚುನಾವಣೆ ಏನಿದೆ, ಇದು ಬಹಳ ಗಂಭೀರತೆಯಿಂದ ಮಾಡಬೇಕಾಗಿದೆ. ಈ ಚುನಾವಣೆ ಚಿತ್ತಾಪುರಿನ ಅಭಿವೃದ್ಧಿ ಚುನಾವಣೆ ಹಾಗೂ ಕಲಬುರಗಿಯ ಅಭಿವೃದ್ಧಿ ಚುನಾವಣೆ ಇದೆ. ನಿಮ್ಮ ಏನೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ರಾಧಾಕೃಷ್ಣ ಅವರಾಗ್ಲಿ ನಾವಾಗ್ಲಿ ಮಾಡುವ ಪ್ರ ನಾವು ನಾವು ಪ್ರತಿಜ್ಞೆ ಮಾಡ್ತೀವಿ, ಅದಕ್ಕೆಲ್ಲದಕ್ಕೂ ಪರಿಹಾರ ಹುಡುಕೇ ಹುಡುಕ್ತೀವಿ ಅಂದ್ಬಿಟ್ಟು. ಹೇಗೆ ನಾನು ನಿಮ್ಮ ಮೊಮ್ಮಗನೋ ಅದೇ ರೀತಿ ರಾಧಾಕೃಷ್ಣ ಅವರು ಕೂಡ ಚಿತ್ತಾಪುರಿನ ಮನೆ ಮಗ ಆಗಿದ್ದಾರೆ. ಇದು ಡಬಲ್ ಬೋನಸ್ ನಮಗೆ. ಹೌದು, ಡಬಲ್ ಇಂಜಿನ್ ಡಬಲ್ ಇಂಜಿನ್ ಅಂತಾರಲ್ಲ, ಡಬಲ್ ಇಂಜಿನ್ ನಲ್ಲಿ ಸಿಂಗಲ್ ಕೆಲಸನೂ ಆಗಿಲ್ಲ. ಆದ್ರೆ ಈಗ ಚಿತ್ತಾಪುರಿಗೆ ಜೋಡಿ ಹೊಸ ಬಂದಿವೆ, ರಾಧಾಕೃಷ್ಣ ಅವರು ಮತ್ತೆ ನಾವು, ನಿಮ್ ಮನೆ ಮಗ ಮತ್ತೆ ನಿಮ್ ಮನೆ ಮೊಮ್ಮಗ, ಇಬ್ರು ಒಳ್ಳೆ ಆಳು ಮಕ್ಕಳು ಸಿಕ್ಕಾರ ನೋಡ್ರಿ ನಿಮ್ಗೆ. ಆ, ಇದು ಬೇರೆ ಕಡೆ ಇರೋದಿಲ್ಲ. ಚಿತ್ತಾಪುರದಲ್ಲಿ ಇಬ್ರು ಚಲೋ ಚಲೋ ಆಳು ಮಕ್ಕಳು ಸಿಕ್ಕಾರ, ಮನೆ ಮಕ್ಕಳು ಸಿಕ್ಕಾರ. ದಯವಿಟ್ಟು ದುಡಿಸ್ಕೊಳ್ಳಿ. ದುಡಿಯೋದಕ್ಕೆ ಯಾವತ್ತು ಯಾರು ನಾವು ಹಿಂದೆ ಹಾಕೋದಿಲ್ಲ, ಕೆಲಸ ಮಾಡೋದಕ್ಕೆ ಏನು ಹಿಂದೆ ಹಾಕೋದಿಲ್ಲ. ಆದ್ರೆ ಒಂದೇ ಒಂದು ನಮ್ಮ ಮನವಿ ಏನಪ್ಪ ನಮ್ಮಿಬ್ರದು ಅಂದ್ರೆ, ಕೆಲಸ ಮಾಡ್ತೀವಿ, ಕೆಲಸ ಆದ್ಮೇಲೆ ಸ್ವಲ್ಪ ಪಗಾರ ಜಾಸ್ತಿ ಕೊಡ್ರಿ ಅಷ್ಟೇ. ನಮ್ಗೆ ಪಗಾರ ಅಂದ್ರೆ ಓಟ್ ಓಟ್ ಜಾಸ್ತಿ ಕೊಡ್ರಿ ನಮ್ಗೆ ಅಷ್ಟೇ. ಇವತ್ತು ತ- ನಮ್ಮ ತಾಲೂಕಿನಲ್ಲಿ ಬಿಜೆಪಿ ಅನ್ನೋದೇ ಇಲ್ಲ. ಹಿಂದೆ ನನಗೆ ಹದಿನೈದು ಸಾವಿರ ಮತದಿಂದ ನಾವು ತಾವು ಗೆಲ್ಸಿದೀವಿ ಗೆಲ್ಸಿದ್ರಿ. ಈ ಸರಿ ರಾಧಾಕೃಷ್ಣ ಅವರಿಗೆ ಮೂವತ್ತು ಸಾವಿರ ಮತದಲ್ಲಿ ಗೆಲ್ಲಿಸಬೇಕು ಅಂತ ತಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇದು ಮೂರು ಗ್ಯಾರಂಟಿ ಇದೆ ನೋಡಿ ನಮ್ ನಮ್ಮ ತಾಲೂಕಿಗೆ. ನಮ್ಮ ತಾಲೂಕಿಗೆ ಈ ಐದು ಗ್ಯಾರಂಟಿ ಹೊರತುಪಡಿಸಿ ಇನ್ನ ಮೂರು ಗ್ಯಾರಂಟಿ ಇದೆ. ಅದು ರಾಜ್ಯಸಭೆಯಲ್ಲಿ ಯಾರ ಗ್ಯಾರಂಟಿ? ಖರ್ಗೆ ಸಾಹೇಬ್ ಗ್ಯಾರಂಟಿ. ತಾವು ಆರಿಸ್ತಂದ್ರೆ ಲೋಕಸಭೆಯಲ್ಲಿ ಯಾರ ಗ್ಯಾರಂಟಿ? ರಾಧಾಕೃಷ್ಣ ಅವ್ರ ಗ್ಯಾರಂಟಿ. ಅಸೆಂಬ್ಲಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಗ್ಯಾರಂಟಿ ಯಾರು? ನಾನ್ ಗ್ಯಾರಂಟಿ. ಈ ಮೂರು ಜನ, ಖರ್ಗೆ ಸಾಹೇಬರು, ರಾಧಾಕೃಷ್ಣ ಅವರು ಮತ್ತೆ ನಾನು, ಮೂರ್ ಜನ ನಿಮಗೆ ಟ್ರಿಪಲ್ ಗ್ಯಾರಂಟಿ. ಯಾವ್ದು ಗ್ಯಾರಂಟಿ? ಕಲಬುರಗಿಯ ಅಭಿವೃದ್ಧಿಗೆ ಗ್ಯಾರಂಟಿ, ಚಿತ್ತಾಪುರಿನ ಅಭಿವೃದ್ಧಿಗೆ ಗ್ಯಾರಂಟಿ, ನಮ್ಮ ಯುವಕರ ಉಜ್ವಲ ಭವಿಷ್ಯಕ್ಕೆ ಗ್ಯಾರಂಟಿ, ನಮ್ಮ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಗ್ಯಾರಂಟಿ, ನಮ್ಮ ಮಹಿಳೆಯರ ಸಮೃದ್ಧಿಗೆ ಗ್ಯಾರಂಟಿ, ಚಿತ್ತಾಪುರಿನ ಸುವರ್ಣ ಯುಗಕ್ಕೆ ಗ್ಯಾರಂಟಿ ಅಂದ್ಬಿಟ್ಟು ನಾನು ನಿಮಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇದೇ ಏಳನೇ ತಾರೀಕು ತಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನದಿಂದ ಹಿಂದೆ ಹೇಗೆ ನನಗೆ ಖರ್ಗೆ ಸಾಹೇಬ್ರಿಗೆ ಕಳಿಸಿದ್ದೀರಾ, ಮುಂಬರುವ ದಿನಗಳಲ್ಲಿ ಕೂಡ ರಾಧಾಕೃಷ್ಣ ಅವರಿಗೆ ಆಶೀರ್ವಾದ ಮಾಡ್ತೀರಾ ಅಂತ ನನಗೆ ಯಾವುದೇ ಸಂದೇಶ ಸಂದೇಹ ಇಲ್ಲ. ದಯವಿಟ್ಟು ತಾವೆಲ್ಲರೂ ರಾಧಾಕೃಷ್ಣ ಅವರಿಗೆ ಆಶೀರ್ವಾದ ಮಾಡಿದ್ರೆ ದಿಲ್ಲಿಯಿಂದ ಇರ್ಬೋದು, ಬೆಂಗಳೂರಿಂದ ಇರ್ಬೋದು, ಎಲ್ಲಿಂದ ಇವೆಲ್ಲ ನಮ್ಮ ರಾಜ್ಯ ಸರ್ಕಾರದಿಂದ ಇರ್ಬೋದು, ಎಲ್ಲಾ ಕಡೆ ನಮ್ಮ ಯೋಜನೆಗಳು ಏನ್ ನಿಮ್ಮ ಮನೆ ಬಾಗಿಲಿಗೆ ತಲುಪಬೇಕು, ಅದು ತಲುಪಿಸುವ ಜಿಮ್ಮೆದಾರಿ ನಂದಾಗುತ್ತೆ ಅಂತ ನಾನು ಹೇಳ್ತಾ ಈ ಇಷ್ಟೊತ್ತು ಬಹಳ ತಾಳ್ಮೆ.